ಹಲೋ ಗುರು, ಇರು ಇರು ಒಂದು ನಿಮಿಷ ಇರು, ಹಂಗೇನೆ ಏನು ಇವತ್ತು ಹಂಗೆ ಹೋಗ್ಬಿಟ್ರೆ ಓಪನ್ ಮಾಡ್ಬಿಟ್ಟು ಇರು ಇರು ಒಂದು ನಿಮಿಷ. Palworld ಒಳ್ಳೆ ಗೇಮ್ ತೋರಿಸ್ತೀನಿ ಬನ್ನಿ. ಹಂಗೇನೆ ಸರ್ಚ್ ಮಾಡಿದೆ ಆಮೇಲೆ ನೋಡೇ ನೋಡ್ತೀರ ಗುರು. ಓಕೆ, ಫಸ್ಟು ಸೀರೀಸಲ್ಲಿ ನಾನು ಆ್ಯಕ್ಚುಲಾಗಿ 3 ಪ್ಯಾಲ್ 2 ಪ್ಯಾಲನ್ನು ಹಿಡಿದಿದೆ. ಒಂದು ಜಿಂಕೆ, ಇನ್ನೊಂದು ಬಾಸ್ ಫೈಟು, ಅದು ಚಿಲಿಟ್ ಅಂತ. ಸೊ ಅದು ಸತ್ತೋಗ್ಬಿಡ್ತು ಮಿಸ್ ಆಗಿ. ಸೊ ಇವತ್ತು ಆ ಚಿಲಿಟ್ನ ಹಿಡಿಯೋಣ. ಓ, ಹಿಡಿಬೇಕು ಅಂದರೆ ನನಗೆ ಬಾಲ್ ಬೇಕಲ್ಲ ಗುರು. ಓಕೆ, ಯಾರ್ಯಾರೆಲ್ಲ ಹೊಸ್ದಾಗಿ ಚಾನಲ್ಗೆ ಬಂದಿರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರೆಲ್ಲ ವೀಡಿಯೋ ನೋಡಿಲ್ಲ ಅವರೆಲ್ಲ ಹಂಗೆ ಒಂದ್ಸರಿ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ಲಿಂಕ್ ಹಾಕಿರ್ತೀನಿ, ನೋಡ್ಕೊ ಬನ್ನಿ. ಓಕೆ, ನಾವು ಒಂದೇನಾ ಸ್ಟೋನ್ ಇಲ್ಲ ನನ್ನ ಹತ್ರ. ಪೆಲಾಡಿಯಂ ಫ್ರಾಗ್ಮೆಂಟ್ ಐತೆ, ಸ್ಟೋನ್ ಇಲ್ಲ. ಇದು ನಮ್ಮ ಶಿಷ್ಯಂದ್ರೆ ಏನು ಮಾಡ್ತಾರೆ, ಸ್ಟೋನ್ ಕಡಿದೆ. ನಮ್ಮ ಕ್ಯಾಟ್ ಇವಾಗ ಸ್ಟೋನ್ ಕಡಿತಿದೆ ಆ್ಯಕ್ಚುಲಾಗಿ. ಇದೆ 25 ಸ್ಟೋನ್ ಇದೆ ಆರಾಮ್ಸೆ. ಓ ಹೋ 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 ಗುರು, ಇದು ಹಿಡಿದೆ ಗುರು ನಾನು. ಅಲ್ಲಿ ನೋಡಿ, ಅಲ್ಲಿ ಇದು ಇದೆಯಲ್ಲ. ಓಕೆ, ಇದು ಇರು ಬನ್ರ, ಇದನ್ನ ಹಿಡಿಯೋಣ. ಏ ನನ್ನ ಮಗಂದೆ, ಏ ಇದೇನು ಸುತ್ತು, ಏಯ್ ಓಡಕ್ಕೆ ಆಗ್ತಿಲ್ವಲ್ಲ. ಸೈಜ್ ಹಾಕ್ಬಿಡ್ತಾರೋ, ಸೈಜ್ ಹಾಕ್ಬಿಡ್ತಾರೋ, ಏ ಸೈಜ್ ಹಾಕ್ಬಿಟ್ರಲ್ಲ, ಶೆಟ್. ಇನ್ನೇನು ಹಿಡಿಬೇಕಿತ್ತು, ಸೈಜ್ ಹಾಕ್ಬಿಟ್ರಲ್ಲ ಗುರು. ಓಕೆ, ಇರಲಿ ಗೈಸ್, ಬನ್ನಿ. ಫುಡ್ಡೇ ಇಲ್ಲ ಗೈಸ್ ನನ್ನ ಹತ್ರ, ಈಗ ಫುಡ್ಡೇ ಪ್ರಾಬ್ಲಮ್ ಆಗಿರೋದು. ಓಕೆ, ಎಲ್ಲಾದರೂ ಫುಡ್ ಕಿಟ್ ಸಿಗುತ್ತೆ I think, ಎತ್ಕೊಳ್ಳೋಣ. ಇವಾಗ ಪ್ಯಾಲ್ ಸ್ಪಿಯರ್ಗಳನ್ನ ರೆಡಿ ಮಾಡೋಣ. ಇದೇ ಇರೋದು ನನ್ನ ಹತ್ರ. ಓಕೆ, 5 9 ಆಗುತ್ತಾ? ಓಕೆ, ಈಗ ನನ್ನ ಹತ್ರ ಏನೇನಿಲ್ಲ, ಏನೇನು ಡ್ಯಾಮೇಜ್ ಆಗಿದೆ ಆ್ಯಕ್ಚುಲಾಗಿ. ಆರ್ಮರ್ ಇಲ್ಲ, ಆರ್ಮರ್ 4 ಪೂರಾ ಡ್ಯಾಮೇಜ್ ಹೋಗ್ಯಾ. ಓಕೆ, ಇದು ಟೆಕ್ನಾಲಜಿ ಪಾಯಿಂಟಲ್ಲಿ ಏನಾದರೂ ಆರ್ಮರ್. ಓಕೆ ಓಕೆ, ಇದಿದೆಯಲ್ಲ, ಈ ಆರ್ಮರ್ ಬೇಕು ನನಗೆ. High quality work bench ready ಮಾಡೋಣ. ಇದು ಮೆಗಾಸ್ಪಿಯರ್ ಇದೆ, ಮೆಗಾಸ್ಪಿಯರ್ ಒಂದು ಬೇಕು. ಓಕೆ, ಈಗ ನನಗೊಂದೆರಡು ವಸ್ತುಗಳು ಬೇಕು. ಸೊ ವಸ್ತುಗಳನ್ನ ಮಾಡಿಕೊಂಡು ಒಂದು ಹೈ ಕ್ವಾಲಿಟಿ ವರ್ಕ್ ಬೆಂಚ್ ಎಲ್ಲ ಮಾಡ್ಕೊಂಡು ನಿಮಗೆ ಸಿಗ್ತೀನಿ, ಓಕೆನಾ? ಓಕೆ ಗೈಸ್, ಮತ್ತೆ ಚಿಲೆಟ್ನ ಹೊಡೆಯಕ್ಕೆ ಬಂದಿದ್ದೀನಿ. ಓ, ಚಿಲೆಟ್ನ ಹೊಡಿಬೇಕು ಇವತ್ತು ಆ್ಯಕ್ಚುಲ್ ಆಗಿ ಆಗಿದ್ದಾಗಲೇ. ಈಗ ಹೊಸ ಪ್ಯಾಲ್ಗಳು ಯಾವ್ದಾದ್ರು ಸಿಕ್ಕಿದ್ರೆ ಅದು ನೋಡ್ಕೊಂಡು ಹೊರಟೋಗೋಣ. ಓ, ಪ್ಯಾಲ್ ಸ್ಪಿಯರ್ ಇದೆ, ಪ್ಯಾಲ್ ಸ್ಪಿಯರ್ ಇದೆ. ಓಕೆ, ಇದು ಯಾವ್ದು ಗುರು ಇದು? What is this? ಈ ಮಂಕಿ ಇದೆ ನನ್ನ ಹತ್ರ, ಮಂಕಿ ಇದೆ, ಬಟ್ ಇದು ಓಕೆ. ಏಯ್ ಇದೆಲ್ಲ ಓಕೆ.
ಅಯ್ಯೋ, ಏನು ಡ್ಯಾಮೇಜು? ಓಯ್ ಏಯ್ ಏಯ್ ಏಯ್, ಬಲೇ ಲೇ, ತಕೊ ಮಗನೇ, ತಕೊ ಮಗನೇ, ಬಾ, ತಕೊ ಮಗನೇ, ಬಾ. ಎಷ್ಟು ಹೋಗ್ಸಿದ್ ನೀವು ನನಗೆ, ಸುಮ್ಮನೆ ವೇಸ್ಟ್ ಮಾಡಿಬಿಟ್ರಿ. ಬೀಳ್ತವೆ ಅಷ್ಟೇ ನಮ್ಮ ಹತ್ರನೇ. ಓಕೆ, ಇಲ್ಲಿ ಹೋಗ್ಬೇಕು ನಾನು. ಓಕೆ, ಇಲ್ಲಲ್ಲ ಹಂಗಾದ್ರೆ ನನ್ನ ಹತ್ರ ಫ್ಲೈಯಿಂಗ್ ಪೋಕೆಮಾನ್ ಇಲ್ಲ ಅನಿಸುತ್ತೆ. I think I don't pedal ಮಾಡ್ಕೊಂಡಿಲ್ಲ ನಾನು. ಮಾಡ್ಕೊಂಡಿಲ್ಲ, ಪೆಡಲ್ ಮಾಡ್ಕೊಂಡಿಲ್ಲ ನಾನು. Shirt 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 shirt. Okay, ಇಲ್ಲೋಗ್ಬೇಕು ಅನ್ಸುತ್ತಲ್ಲ, ಸೀದಾ ಬೆಟ್ಟ ಹತ್ಕೊಂಡು ಹೋಗ್ಬೇಕು ನಾನೀಗ. ಬಾ. ಓಕೆ ಮಾನ್ಸ್, ಇವತ್ತು ಬೇಟೆ ಆಡೋಣ. ಬೇಟೆ ಚಿಲೆಟ್ಟು ವಾಟರ್ ಯೂಸ್ ಆಗುತ್ತೆ ಅನ್ಸುತ್ತೆ. I think, I don't know. ಈ ಬೆಟ್ಟದ ಮೇಲಿದೆ ಚಿಲೆಟ್ಟು. ಹಾರೋದಿದ್ಯಾ ಏನಾದರೂ? ಹ್ಞೂ, ಹಾರೋದಿಲ್ಲ. ಪ್ಯಾಲಾಡಿಯಂ ಫ್ರಾಗ್ಮೆಂಟ್ಸ್ ಎರಡು ಸಿಕ್ತು ಗೈಸ್. ಈಗ ಹೋಯ್ತಾರಣ, ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನೋಡ್ತಾ ಇರಿ. ಓಕೆ ಗೈಸ್, ಇವಾಗ ಚಿಲೆಟ್ಟ ಹಿಡಿಯೋಂಥ ಸಮಯ ಬಂದಿದೆ, ಸಮಯ ಬಂದಿದೆ. ಲೆವೆಲ್ 11 ಅದು. ಸೊ ನಾನು ಲೆವೆಲ್ 14 ಆ್ಯಕ್ಚುಯಲ್ ಆಗಿ ಆರಾಮಾಗಿ ಇಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇಲ್ಲೇ ಇದೆ ಚಿಲೆಟ್ ಸಮಥಿಂಗ್. ಸೈ ಇರಪ್ಪ, ನನಗೆ ಕೀಬೋರ್ಡೇ ಪ್ರಾಬ್ಲಮ್ ಗುರು. Mouse. Where is Chillet man? Chillet ಹಾಂ, ಇಲ್ಲೇ ಇರಬೇಕಲ್ಲ ಅದು. ಹಾಂ ಗೈಸ್, ಚಿಲೆಟ್ ಸೀರಿಯಸ್ಲಿ ಇಲ್ಲ ಇದು. ಬಟ್ ಬರಬೇಕಲ್ಲ ಗುರು, ಇದು ಡಿಫೀಟ್ ಆಗಿದೆ, ಬಟ್ ಇದು ಡಿಫೀಟ್ ಆಗಿದೆ. ಚಿಲೆಟ್ ಇರಬೇಕಲ್ಲ. ಹ್ಞೂ ಗೈಸ್, ಬಂದಿದ್ದು ವೇಸ್ಟ್ ಆಗ್ಬಿಡ್ತಲ್ಲ ಗೈಸ್. ಶೆಟ್ ಗೈಸ್, ಇಲ್ಲಿ ಯಾವುದೋ ನೈಟ್ ವಿಂಗ್ಸ್ ಇದೆ 10ನೇ ಲೆವೆಲ್ದು. I think ಹೊಡೆಯೋಣ. ಇದು ಅದು ಸೇಮ್ ಅನ್ಸುತ್ತಲ್ಲ ಗೈಸ್, ಅದೇ ಬೇಜಾರು. ಸೀದಾ ಇಲ್ಲಿಗೆ ಬಂದ್ಬಿಟ್ನಾ? ಓಕೆ, ನೈಟ್ ವಿಂಗ್ ಇದೆ. ಓಕೆ, ಹೊಡೆಯೋಣ. ಏಯ್ mums, attack attack and same. Okay, don't attack mammoth. Okay, night ವಿಂಗ್ಗೆ attack ಮಾಡ್ತೈತ್ಯಾ?
ಓಕೆ, ಅಟ್ಯಾಕ್ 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 ಹೊಡ್ಕೆ ಬಾ, ಬಂದ್ಬಿಡು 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 ಬಂದ್ಬಿಡು. ನೇ ಬಂದ್ಬಿಡಲೇ ಗುಲ್ಡು, ಬರ. ಸಿಕ್ತು ಸಿಕ್ತು, ಬನ್ರಿ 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 ಬನ್ರಿ. ಗೈಸ್, ಈಗ ಸ್ವಲ್ಪ ಸ್ಪಿಯರ್ ಬೇಕು ನನಗೆ ಆ್ಯಕ್ಚುಲಾಗಿ, ಪ್ಯಾಲ್ ಸ್ಪಿಯರ್ಸು. ಅಲ್ಲೊಂದು ಡ್ರ್ಯಾಗನ್ ಇದೆ ಗುರು, ಇನ್ನೊಂದು ಹಿಡಿಯೋಣ. ಕ್ರಿಮೀಸ್ ಇದೆ ಆ್ಯಕ್ಚುಲಾಗಿ, ಕ್ರಿಮೀಸು ಬೆಟರ್. ಏ ಹೊಡೆದಾಕ್ಬೇಡ. ಥೋ, ಏಯ್ ನಾನು ಹೇಳಿದ್ದೀನಿ ನಾಟಕ ಮಾಡೋದಕ್ಕೆ. ಇದಕ್ಕೆ ಮಾಡು, ಇದಕ್ಕೆ ಮಾಡು, ಇದಕ್ಕೆ ಮಾಡಿ. ಓಕೆ, ಲೇ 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 ತಗೋ ಮಗನ. ಓಕೆ, ಸಿಕ್ತು ಗೈಸ್. ಓಕೆ, ನಡಿ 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 ನಡಿ. ಇದೇ ಬೆಟ್ಟದ ಮೇಲಿರೋದು ನಮ್ಮ ಬೇಸು. ಎರಡು ಸಿಕ್ತು ಗುರು, ಅದು ಅಂತೂ ಇಂತುವೆ. Level 8 8. Okay okay okay, 17th level ಇದು. ಓ ಗಾಯ್ಸ್, ಚಿಂದಿ. ನಾನೇ 17 ಇದ್ದೀನಾ? ನಾನು ಎಷ್ಟನೇ ಲೆವೆಲ್ ಅವನು? ನಾನು 14, ಬಟ್ ಇದು 17 ಇಲ್ಲ. ಬಟ್ ಅದು ಅಂದರೆ ನಾನು 17 ಅಂದಾಗ ಅದು 17 ಆಗುತ್ತೆ. ಏನೋ ಯುದ್ಧ ಆಗಿದೆ ಇಲ್ಲ ಆಲ್ರೆಡಿ. ಯಾರು ಬಂದಿದ್ರು? ರೈಡ್ ಆಗಿತ್ತಾ? ಓಹಾ, ಈ ನನ್ನ ಮಕ್ಳಿಗೆ ಸರ್ಯಾಗಿ ಮಾಡವ್ರೆ. ಬೆಂಕಿ ಕಂಡ್ರ ನೀವು ಬೇಜಲ್ಲಿರೋರಲ್ಲ. ಫಸ್ಟು ನನಗೆ ಇದೇ ಬೇಕು ಗೈಸ್, ಹೇಗಿದ್ದಾಗಲಿ. ಇದು ಪೆನ್ಕಿಂಗ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಬೆಳಗ್ಗೆ ಹೊತ್ತು ಕಷ್ಟ. ನೈಟ್ ಹೋಗೋಣ ಇವತ್ತು ನೈಟು. ಸೊ ಅದು ಬಿಟ್ಟರೆ ಈಗ ಸಮಥಿಂಗ್ ನನಗೆ ಈಗ ನಾನು ಅಟ್ಯಾಕ್ ಮಾಡಬಹುದು ಅನ್ಸೋದು ಇದು ಒಂದು. ಇದನ್ನು ಅಟ್ಯಾಕ್ ಮಾಡ್ಬೋದು ಆರಾಮಾಗಿ, ಬಟ್ ನೋಡೋಣ. ನಾನೀಗ ಎಲ್ಲೋಗ್ಬೇಕು ಡೈನೋಸರಸ್? ಓ, ನಾನು ಬ್ಯಾಕ್ ಹೋಗಬೇಕು. ಓ, ಹಿಂಗೆ ಹೋಗ್ಬೇಕಾ? ಓಕೆ, ಡೈನೋಸರಸ್ ಅಲ್ಲಿ ಇವಿವೆ, ಅವನ್ನ ಅಟ್ಯಾಕ್ ಮಾಡಿ ಹೇಳ್ತೀನಿ. ನನಗೆ ಬೇಕು ಅದರಲ್ಲೊಂದು. ಏನದ ಹೇಳ್ತಿರೋದು? ಏನಿದು? ಡೇರೋಲ್ಸ್. ಓಕೆ, ಏ ಸತ್ಯ ಹೋಯ್ತಾಯ್ತು.
ಓಕೆ, ಏಯ್ ಬಾರೆ, ಏ ಬಂದ್ಬಿಡ. ಏಯ್ 4 ಸ್ಪೇರ್ ವೇಸ್ಟ್ ಮಾಡಿದೆ, ಮಕ್ಕೊಡ್ಬಿಡ್ತೀನಿ, ಬಂದ್ಬಿಡು. ಅಡೆ ಬಾ ನನ್ನ ಮಗಂದೆ. ಓಕೆ ಓಕೆ ಓಕೆ, ಸಿಗ್ತಾ ಟಂಗ್. ಎಲ್ಲ ಇಲ್ಲೇ ಅವನೇ, I think ಎಲ್ಲ ಅವನೇ. ಎಲೆಕ್ಟ್ರಿಕ್ ಪೋಕೆಮನ್ಗೆ ಯಾರು ಕೂಡ ಹೊಡಿತಿರೋದು? ಏಯ್ ಇವನೇನಾ ನನ್ನ ಮಗ? ತಕೋ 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 ತಕೋ. ಓಹೋ ಹೋ ಹೋ ಹೋ, ಓ ಬಾ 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 ಬಾ, ಬೇಡ ಬೇಡ ಬೇಡ, ನೀನೇನು ಹಂಗೆ ಹೊಡಿತೀಯಾ? ಓಕೆ ಬಾ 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 ಬಾ. ಓಕೆ, ಇಷ್ಟು ಬೇಗ ಸಿಗಲ್ಲ ಇರೋಣ ಮಗ. ಏ ಓಡು ಓಡು ಓಡು, ಬಾ ಮಗನೇ. ಯಾಕೋ ಇದಕ್ಕೆ ಬರಲ್ಲ ಅನ್ಸುತ್ತಿ ನನ್ನ ಮಗ. ತಳ ಬಾ, ಮೆಗಾ ಸ್ಪಿಯರ್ ಹಾಕಿದ್ದೀನಿ, ಬಂದ್ಬಿಡು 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 ಮಮ್. ಮೆಗಾ ಸ್ಪಿಯರ್ ಅಲ್ಲ, ನಾರ್ಮಲ್ ಸ್ಪಿಯರ್ಗೆ ಬರ್ತಾನೆ ನನ್ನ ಮಗ. ಓಹೋ ಓಕೆ, ಇಲ್ಲ ಬರ್ದವ್ರ ಹೆಸರು ಬೀಳ್ತವೆ, ಹೇಳ್ತಾ ಇದ್ದೀನಿ, ಬೀಳ್ತವೆ ಬೀಳ್ತವೆ, ಬಂದ್ಬಿಡು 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 ಬಂದ್ಬಿಡು. ಗಾಯ್ಸ್, ಇದು ಆ್ಯಕ್ಚುಲಾಗಿ ಬಾಸ್ ಅಂದರೆ ನನ್ನ ಮಗ ಹೆವಿ ಆಡ್ತದ. ಇರಲಿ ಗಾಯ್ಸ್, ನೆಕ್ಸ್ಟು ಇಲ್ಲೇ ಏನಾದರೂ ಸಮಥಿಂಗ್ ಇದೆಯಾ? ಇಲ್ಲೇ ಒಂದು ಇದಿದೆ ಆ್ಯಕ್ಚುಲಾಗಿ, ಇದು ಬೇಡ, ಈ ಕಡೆ ಹೋಗಿದ್ದು ಬರೋಣ ಬನ್ನಿ. ಇದೊಂದು ಬೇಕು ನಮಗೆ ಆ್ಯಕ್ಚುಲಾಗಿ. ಮೈಲಾ ಏ ಪೂರ್ತಿ ಸಾಯಿಸ್ಬೇಡುವ. ಇಲ್ಲಿ ನನ್ನ ಮಗನ ನನಗೂ ಹೊಡಿತಾ ಇದು. ಬರುತ್ತೆ ಬರುತ್ತೆ ಪಕ್ಕ, ಈ ಸರಿ ಬರುತ್ತೆ, ಇದು ಬರುತ್ತೆ ಬರುತ್ತೆ, ಬಂತು. ಬನ್ನಿ ಹೋಗೋಣ. ಇಲ್ಲಿ ಏನೋ ಇದೆ, ಓಕೆ ಅದಿರಲಿ, ಅದೇನು ಅಂತ ನೋಡ್ಕೊಂಡು ಹೋಗೋಣ. ಡೈನೋಸರಸ್ ಏನು ಮಾಡ್ತಾ ಇದೀಯಾ ಗೈಸ್? ಇಲ್ಲೊಂದು ಟವರ್ ಸಿಕ್ತು, ಟವರ್ ಸಿಕ್ತು. ಬಟ್ ಇಲ್ಲೇನೋ ತೋರಿಸ್ತಿದೆ ಲೋಗೋ, ಅದೇನು ಅಂತಲೇ ಗೊತ್ತಾಗ್ತಿಲ್ಲ ಗೈಸ್ ಅದು. ಓ ಇವ್ ನಾಯಿ dinosaurs don't attack okay anyone.
ಓಕೆ, ಇದು ಎಂಥದ್ದು ಬಾಲ್ ಇದು. Okay come. Okay, ಈಗ ಇಲ್ಲಿ ಅನ್ಲಾಕ್ ಮಾಡಿದ್ದೀನಿ ಸಮಥಿಂಗ್. ಇಲ್ಲೇನೂ ಇಲ್ಲ, ಇಲ್ಲೇನೋ ಇದೆ, ಬಟ್ ಇದೇನು ಅಂತ ಗೊತ್ತಾಗ್ತಿಲ್ಲ. ಸೊ ಇಲ್ಲೊಬ್ಬ ಇದ್ದಾನೆ ಸ್ಕಾಟು, ಇವನೊಬ್ಬನ ಫಿನಿಶ್ ಮಾಡಬೇಕು. ಫಿನಿಶ್ ಮಾಡೋಕ್ಕೆ ಇಲ್ಲೆಲ್ಲೂ ಇದಿಲ್ಲ. ಸೊ ಇಷ್ಟು ದೂರ ಬರೋಕಲ್ಲ ಗುರು. ಓಕೆ, ಒಂದು ಕೆಲಸ ಮಾಡೋಣ, ಬೇಸ್ಗೆ ಹೋಗೋಣ ಗೈಸ್. ಒಂದು ಕೆಲಸ ಮಾಡ್ತೀನಿ, ಬೇಸ್ಗೆ ಹೋಗಿ ವಿಂಗ್ಗಳನ್ನ ರೆಡಿ ಮಾಡ್ಕೊತೀನಿ. ಯಾವುದಾದ್ರೊಂದು ಸಮಥಿಂಗ್ ರೆಡಿ ಮಾಡ್ಕೊಂಡು ನಿಮಗೆ ಡೈರೆಕ್ಟಾಗಿ ಸಿಗ್ತೀನಿ, ಓಕೆನಾ? ಈಗ ನೈಟ್ ಟೈಮ್ ಆಯಿತು. ಆ್ಯಕ್ಚುಲಾಗಿ ನಾವೀಗ ಪೋಕೆಮನ್ನ ಹಿಡಿಯಕ್ಕೆ ಹೋಗೋಣ. ಯಾವ್ದು ಹೇಳಿ ಯಾವ್ದು ಹೇಳಿ ಯಾವ್ದು ಹೇಳಿ ಯಾವ್ದು ಹೇಳಿ ಗೈಸ್. ಈಗ ಇದನ್ನ ಒಂದು ನಿಮಿಷ, ಅದು ಯಾವ ಪೋಕೆಮಾನ್ ಅದು ನೈಟ್ ಟೈಮಲ್ಲಿ ಸಿಗೋಂಥದ್ದು? Penking ಬೆಸ್ಟ್ ಪೋಕೆಮಾನ್ ಅದು. ನಂದು ಲೆವೆಲ್ 15, ಅದ್ರದ್ದು ಲೆವೆಲ್ 15. ಸೊ ಇಬ್ಬರ ಯುದ್ಧ ನೋಡೋಣ ಬನ್ನಿ ಗಾಯ್ಸ್. ಈಗ ಓಕೆ, ಇಲ್ಲಿ ಡೈರೆಕ್ಟು ಹೋಗಿ ಬಿಡೋಣ. ಈಗ ನನ್ನ ಹತ್ರ ಒಳ್ಳೊಳ್ಳೆ ಪ್ಯಾಲ್ಗಳಿವೆ ಆ್ಯಕ್ಚುಲ್ ಆಗಲ್ಲ, ನೋಡೋಣ. Okay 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 okay, night ಆಗೋದಕ್ಕೆ ಇನ್ನೂ ಸ್ವಲ್ಪ ಹೊತ್ತಿದೆ, ಸ್ವಲ್ಪ ಹೊತ್ತಿದೆ. ಇಲ್ಲಿ ಯಾವುದಾದ್ರೂ ಬೇಟೆ ಆಡೋಣ. ಹ್ಞೂ, ಇಲ್ಲೇನೂ ಇಲ್ಲ. ಇಲ್ಲಿ ಮೇಲ್ಗಡೆ ಓಹೋ ಹೋ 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 ಹೋ, ನೈಟ್ ಆಯಿತು ಗುರು, ನೈಟ್ ಆಯಿತು. ಇನ್ನೊಂದು 5 ನಿಮಿಷ ಆಗಲ. ಓ ಗುರು, ಸ್ಟಾರ್ಸ್ ನೋಡು ಗುರು, ಸೇಮ್ ರಿಯಲ್ ಲೈಫಲ್ಲಿ ಯಾವ ಥರ ಇದೆ ಅದೇ ಥರ ಇದೆ ಗೈಸ್. ಅದಕ್ಕೆ ನನಗೆ ತುಂಬ ಇಷ್ಟ ಇದು. ಆ್ಯಕ್ಚುಲಾಗಿ ನಿಮಗೂ ಹೆಂಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ಬಂದಿದ್ದಾರಣ್ಣ ಆಲ್ರೆಡಿ. ಸಿಡ್ಕೊಳ್ಳೋದೆ ಚಿಲೇಟ್ ನಡಿಬೇಕು ಆ್ಯಕ್ಚುಲಾಗಿ. ಲೆವೆಲ್ಲು 11 ಅಲ್ಲ, ಇನ್ನೂ ಎದ್ದೇ ಇದ್ದೀರೋ ಇನ್ನೊಂದು ಮಕ್ಕಳು ಗೈಸ್, ಇನ್ನೂ ಮಲಗಿಲ್ಲ. ಇನ್ನೊಂದು 5 ನಿಮಿಷ ಬಿಟ್ಟು ಬರೋಣ ಮಲಿಕೊಂಡ್ಮೇಲೆ. ಹಾಗೆ ಹಿಡಿಯೋಕ್ಕಾಗಲ್ಲ, ಸತ್ಯವಾಗ್ಲೂ ಹಿಡಿಯೋಕ್ಕಾಗಲ್ಲ. ಹಂಗೆ ಹಿಡಿಬೇಕು ಅಂದರೆ ಇನ್ನೂ ಲೆವೆಲ್ ಆಗಬೇಕು. ಓಕೆ, ಒಂದು 5 ನಿಮಿಷ ಆಟ ಆಡ್ಕೊಂಬರೋಣ. ಇಲ್ಲೆಲ್ಲೂ ಸುತ್ತಮುತ್ತ ಪೋಕೆಮನ್ಸ್ ಎಲ್ಲ ಗೈಸ್, ಏನು ಮಾಡೋದು? ಆ್ಯರೋಸ್ ನನ್ನ ಹತ್ರ 91 ಇದೆ. ತಕೋ ಮಗನ, ತಕೋ ಮಗನೇ. ನೈಟ್ ಟೈಮ್ ಪೋಕೆಮನ್ಸ್ ಯಾವುದೂ ಇಲ್ಲ. ಓಕೆ, ಈಗ ಹೋಗೋಣ. ಎದ್ದಿರ್ತಾರಾ ಮಲಗಿರ್ತಾರಾ ಗೈಸ್ ನೋಡೋಣ, ಹಾಗೆ ಕಮೆಂಟ್ ಮಾಡಿ ಆಯಿತಾ. ಸರಿಯಾಗಿದೆ ಅನಿಸುತ್ತೆ ಟೈಮ್ ಆ್ಯಕ್ಚುಲಾಗಿ. Yes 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 yes, ಇದೇ ಬೇಕಾಗಿದ್ದು ನನಗೆ. ಬಟ್ ಡೈನೋಸರಸ್ ಬೇಡ ನನಗೆ, ಇದೇ ಸಾಕು. ಓಕೆ, ಬಾ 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 ಬಾ. Attack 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 attack. ಏ ಏನು ಅಟ್ಯಾಕು?
ಸಾಯ್ತು. ಇರು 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 ಇರು, ನಾನು ಕರ್ಕೊಬರ್ತೀನಿ ಒಂದೊಂದಾಗೇನೆ. ತಕೋ, ಬಾ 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 ಬಾ, ತಕೋ. ಎರಡು ಡೈನೋ. ಏ ಹೊಡಿಬೇಡುವ ಯಾರಿಗೂ ನೀನು, ಇನ್ಯಾರಿಗೂ ಹೊಡಿಬೇಡ. ಇರು ಇರು, ತಲೆ ಕೆಡ್ಸ್ಕೊಬೇಡ. Penking ಪೆಂಗಲ್ ಇಟ್ಟಿದ್ದು. ಓ ಹೋ ಹೋ, ತಕೋ ತಕೋ, ಹೇಳ್ಸೇ ಬಿಡ್ತು ಗುರು, ತಕೋ. ಓ ಹೋ, ನಾನಲ್ಲ ಗೈಸ್, ಗೈಸ್ ನಾನಲ್ಲ ನಾನಲ್ಲ ನೀ ಅದಕ್ಕೆ. ಏಯ್ ಮಿಸ್ಸು ಡಾಡ್ಜ್ ಆಯ್ತದು ಅಷ್ಟೇ. ಗೈಸ್ ಇದೇನು ಮಾಡ್ತೈತೆ ಇದು? ಅಗ್ಗಿ ಫೈರ್ ಕೊಡೋಣ. ಏಯ್ ಬೀಳ್ತು ನನಗೆ ಏಟು. ಗೈಸ್ ಹುಷಾರಾಗಿ ಆಡಿಸ್ಬೇಕಿದ್ದನ್ನ ಜೊತೆ ಫೈಟ್ ಮಾಡೋಷ್ಟು ಬೆಳೆದಿಲ್ಲ ಗುರು ಇದಿನ್ನೂ. ಓಕೆ ಡ್ರ್ಯಾಗನ್ ಬಿಡೋಣ ನೆಕ್ಸ್ಟು. ಓಕೆ ಬಾಯ್ಲಿ, ನೀನು ಬಾ, ನೀನು ಹೋಗು ಡ್ರ್ಯಾಗನ್. ಅದೇನು ನನ್ನ ಪವರ್ ಏನೋ ಅಂತ ತೋರಿಸು. ಏಯ್ ಬೀಳ್ತು ನನಗೆ ಮತ್ತೆ. ಏ ಇಲ್ಲೇ ಇದೆ ಗೈಸ್ ಹಿಂದ್ಗಡೆ. ಗೈಸ್ ಇದು ಹಿಂದ್ಗಡೆ ಇದೆ, ನಂಗೆ ಗೊತ್ತಿಲ್ಲ. ಏ ಫ್ರೀಸ್ ಆಯಿತು ಬಾರು. ಏ ಡ್ರ್ಯಾಗನ್ ಸತ್ಯ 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 ಗೈಸ್. ನಾನು 8% ಇದೆ ಆ್ಯಕ್ಚುಲಾಗಿ. ನೋಡೋಣ, ಇದಾಗಲಿಲ್ಲ ಅಂದ್ರೆ ಇದು ಬಿಡೋಣ. ಏ ಬಂತು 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 ಗಾಯ್ಸ್, ಅಂತೂ ಇಂತೂ ಒಂದು ಕ್ಯಾಪ್ಚರ್ ಮಾಡಿಬಿಟ್ಟೆ. Yes thank you. ಪೆಂಗಿಲೇಟ್ ಸಕ್ಕತ್ತಾಗಿರುತ್ತೆ ಆ್ಯಕ್ಚುಲಾಗಿ. ಬನ್ನಿ ತೋರಿಸ್ತೀನಿ ನಿಮಗೆ. ಈಗ ಫಸ್ಟು ಬೇಸ್ಗೋಗಿ ಮನಿಕೊಂಡು ಬೆಳಗ್ಗೆ ಎದ್ದು ಚಿಲೈಟ್ನ ಹಿಡಿಯೋಣ. ಚಿಲೈಟ್ ಆ್ಯಕ್ಚುಲಾಗಿ ಓಪನ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಚಿಲೈಟ್ ಹಿಡಿದ್ರೆ ಇನ್ನು ನಂದು ಇವತ್ತಿಗೆ 2 ಪೊಕೆಮನ್ಸ್ ವಿತ್ ಬಾಸ್ ಪೊಕೆಮನ್ಸ್ನ ಭೇಟಿ ಆಡ್ದಂಗೆ ಆಗುತ್ತೆ. ಓ ಆ್ಯಕ್ಚುಲಾಗಿ ಕೋಲ್ಡ್ ಆಗ್ತಾಯಿದೆ ನನಗೆ. 3 3 ಇಲ್ಲ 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 ಇಲ್ಲ, ಕೋಲ್ಡ್ ಅಂದರೆ ಹತ್ರ ಇಲ್ಲ. ನೈಟ್ ವಿಂಗ್ಸು ಗುರು. ಇರು ಇರು ಇರು, ಬೈಲಿ.
ಅಯ್ಯಯ್ಯೋ, ನಿನಗೆ ಯಾವ್ದಾಗ್ತದೆ ಗುರು? ಹೋಗಿ ಹೋಗಿ ಮೆಗಾ ಸ್ಪೇರ್ ಆಗ್ತದೆ. ಇರಲಿ ಬಾ, ತಪ್ಪಿಸ್ಕೊಬಿಟ್ಟು ಅದ್ರ ಆಮೇಲೆ. ಬನ್ನಿ ಗೈಸ್, ಬೇಸ್ಕೋಗಿದ್ದು ಬರೋಣ. ಚಿಲೈಟ್ನ ಪೆಂಗ್ವಿಲೈಟ್ನ ಹಿಡಿದ್ಬಿಟ್ಟೆ. ಎಸ್, ಕಮೆಂಟ್ ಮಾಡಿ ಪೆಂಗ್ವಿಲೈಟ್ ಯಾವ ಥರ ಇದೆ ಅಂತ ತೋರಿಸ್ತೀನಿ ತಾಳಿ ನಿಮ್ಗೆ. ಹಂಗೇನೆ ಆ್ಯಕ್ಚುಲಾಗಿ ಫೈಟ್ ಯಾವ ಥರ ಆಡುತ್ತೆ ಅಂತ ಚಿಲೈಟ್ ಇದ್ರ ಜೊತೆ. ಹೆವಿ ಅದು, ನಿಮ್ಮ ಪವರ್ ನಿಮಗೆ ಗೊತ್ತೇ ಆಗಲ್ಲ, ಅಷ್ಟ್ರ ಮಟ್ಟಿಗಿರುತ್ತೆ ಅದು. ಎಲ್ಲಿದೆ, ಎಲ್ಲಿದ್ಯಪ್ಪ ನೀನು? ಬಾರಣ್ಣ, ನನಗೆ ಬೇಕು ನೀನು. ಯಾವುದ್ರ ಬದಲಾಕಣ? ಎಲ್ಲ 16 16 ಇದೆ, ಇದು ಮಾತ್ರ ಇದೇ ಇರಲಿ, ಬೇಡ. ಆ್ಯಕ್ಚುಲಾಗಿ ಒಂದು ವಿಂಗ್ಸ್ ಮಾಡ್ಕೋಬೇಕು ಗುರು ನಾನು ಆ್ಯಕ್ಚುಲಾಗಿ. ಎಲ್ಲಾದ್ರೂ ಏನು ಬೇಕು ನನಗೆ ವಿಂಗ್ಸ್ ಮಾಡಬೇಕು ಅಂದರೆ ಸಮಥಿಂಗ್ ಇದೇ ಬೇಕಾಗಿರೋದು. Pal gear box. Okay okay, ಇಲ್ಲೇ ಇಡೋಣ. ಓಕೆ, ಇಲ್ಲೇ ಇಡೋಣ. ಬರ್ರಿ ಬನ್ನಿ ಇಲ್ಲಿ ಒಂದು ಸ್ವಲ್ಪ ಕೆಲಸ ಮಾಡಿ. ಓ ಓ ಓ, 10 ಸೆಕೆಂಡ್ ಇದೆಯಾ? ಏ ಇದೇನಕ್ಕೆ ಫಾಸ್ಟಾಗಿ, ಇನ್ನೂ ಫಾಸ್ಟಾಗಿ. ಓಕೆ ಗೈಸ್, ಇನ್ನೂ ವಿಂಗ್ಸ್ ಮಾಡೋಕ್ಕಾಗಲ್ಲ. ಓ, ಇನ್ನೂ ಹೆವಿ ಬೇಕಾ ಇದು? ಓಕೆ, ನಾನು ಇನ್ನೂ ಇದ್ರದ್ದು ಆರದ್ದು ಇತ್ತಲ್ಲ ಇದು, ಓಕೆನು ಓಪನ್ ಮಾಡಿಲ್ಲ ಇದು ನೈಟ್ ವಿಂಗ್ಸು. ಈಗ ನೋಡೋಣ. ಮತ್ತೆ ನೈಟ್ ವಿಂಗ್ಸ್ಗೆ ಕ್ಲಾತ್ ಬೇಕು, ಇಂಗೈಟ್ ಬೇಕು, ಫ್ರ್ಯಾಗ್ಮೆಂಟ್ ಬೇಕು. ಆ್ಯಕ್ಚುಲಾಗಿ ತಾಳಿ ಎಲ್ಲ ನನ್ನ ಹತ್ರನೇ ಇದೆ. ಇನ್ನೇನಿದ್ರು ಕಲೆಕ್ಟ್ ಮಾಡೋದಷ್ಟೇ ಗೈಸ್. ಇದು ಎಷ್ಟಾಗುತ್ತೆ ಇದರಲ್ಲಿ? 7 ಆಗುತ್ತೆ. ಇದಕ್ಕೆ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ನ ಬಿಡೋಣ. ಬಾಗುರು, ಪ್ರೊಡಕ್ಷನ್ ಮಾಡ್ತಾರೆ ನೀನು ಒಂಚೂರ. ಇನ್ನು ಇಂಗೈಟ್ ಬೇಕು, ಇಂಗೈಟು ರೆಡಿ ಮಾಡೋಕ್ಕೆ ಕೊಟ್ಟಿದ್ದೆ ಆ್ಯಕ್ಚುಲಾಗಿ. ಕ್ಲಾತ್ ಮಾಡೋಣ. ಇಂಗೈಟು ರೆಡಿ ಆಗಿರುತ್ತೆ, ಎರಡೇ ಆಗಿರೋದು. ಓಕೆ, ಈಗ ಎಷ್ಟಾಗುತ್ತೆ ಮಾಡ್ಗುರು ಫಸ್ಟಾಗಿ. ಓಕೆ, ಈಗ ನನಗೆ ಬೇಕಾಗಿರೋದು ಕ್ಲಾತು. ಕ್ಲಾತ್ ಅಂತ ಹೇಳಿದ್ರೆ ಮಾಡ್ಬೋದು ಅಂದ್ಕೊಂಡಿದ್ದೆ. ಏನಿದು ಕ್ಲಾತ್ ಇಲ್ಲ ನನ್ನ ಹತ್ರ. ಒಂದು ಸ್ವಲ್ಪ ಭೇಟಿ ಆಡ್ಬೇಕು ಹಂಗಾದ್ರೆ. ಈಗ ಮಾಡ್ಬೋದು ಗೈಸ್. ಈಗ ಸ್ಯಾಡಲ್ಸ್ ಮಾಡೋಣ. ಈಗ ಸ್ಯಾಡಲ್ಸ್, ಒಂದು ಸ್ಯಾಡಲ್ಸು. ಓಕೆ. ಓ ಹೋ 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 ಹೋ, ಏನು ಗುರು ಇಷ್ಟೊಂದು ಲೇಟ್ ಇದು? ಎಲ್ಲ ನಾನು ಏ ಬಾರ ಇಲ್ಲಿ, ಮಾಡ್ಬೋದಾ ಫಸ್ಟಾಗಿ ನೀನು? ಓ ನೀನು ಕಷ್ಟ, ಬಾರಣ ಇಲ್ಲಿ, ನೀನು ಮಾಡು. ನೀನಾದರೆ ಬೇಗ ಮಾಡ್ತೀಯ ಅಂದ್ಕೊಂಡೆ, ಬಟ್ ನೀನು ಲೇಟೆ. ಓಕೆ ತಾಳಿ ಒಂದು ನಿಮಿಷ. ಸೀದಾ ಏಕೆ ನಮ್ಮ ಪ್ರೇಕ್ಷಕರಿಗೆ ಯಾವುದೇ ಕಾರಣಕ್ಕೂ ಬೋರ್ ಮಾಡೋದಿಲ್ಲವೆಂದಿದ್ದೇನೆ. ಸೊ ಅದಕ್ಕಾಗಿ ಸೀದಾ ಚಿಲೆಟ್ ಕಡೆ ಹೋಗೋಣ. ಚಿಲೆಟ್ ಏನಿದೆ ಅದು ಸರಿ ಅದರಲ್ಲಿ ಗೊತ್ತಿಲ್ಲ ಗೈಸ್, ನೋಡೋಣ ಚಿಲೆಟಲ್ಲಿ ಏನಿದೆ ಅಂತ. ಗೈಸ್ ಆ್ಯಕ್ಚುಲ್ ಆಗಿ ತಾಳಿ ಒಂದು ನಿಮಿಷ.
ಗೈಸ್, ಈಗ ಒಂದು ಕೆಲಸ ಮಾಡೋಣ, ಸೀದಾ ಚಿಲೆಟ್ ಕಡೆ ಹೋಗ್ತೀನಲ್ವಾ. ಸೊ ಆರೋ ಮಾಡಿದ್ದೀನಲ್ಲ, ತಗೊಂಡಿದ್ದೀನಿ ಅನ್ಸುತ್ತಲ್ಲ. ಬಾ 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 ಬಾ. ಈಗ ನಾನು ಯಾವ ಕಡೆ ಹೋಗ್ಬೇಕು? ಇಲ್ಲೇ ಹೋಗ್ಬೇಕು ಮೇಲ್ಗಡೆ. Space bar, raise, control, okay. ಓ ಹೋ ಹೋ ಹೋ, ಸ್ಟ್ಯಾಮಿನಾನೇ ಇಲ್ಲ. ಹೆವಿ ಬೇಕಾ ಸ್ಟ್ಯಾಮಿನಾ ಇದಕ್ಕೆ? Guys, I don't know, but Chillet ಇದೆಯಾ ಈಗ? ಓ ಇದೆ. ಬನ್ನಿ ಗೈಸ್, ಈಗ ಚಿಲೆಟ್ನ ಹಿಡಿಯುವಂಥ ಸಮಯ ಬಂದಿದೆ. ಓಕೆ, ನಾನು ಗುಪ್ಕೊಳ್ತೀನಿ. ಹೇ, ಹೆಲ್ತ್ ಡ್ಯಾಮೇಜ್. ಅಯ್ಯಯ್ಯ, ಹುಷಾರು. ಅಟ್ಯಾಕ್. ಓ, ಏನೋ ಅದೊಂದೇ ಅಟ್ಯಾಕ್ ಮಾಡ್ತಿದೆಯಲ್ಲ. ಏಯ್ ಏಯ್ ಚಿಲೆಟ್, ಜಾಸ್ತಿ ಮಾತಾಡಬೇಡ, ಜಾಸ್ತಿ ಮಾತಾಡಬೇಡ, ಜಾಸ್ತಿ ಮಾತಾಡಬೇಡ. ಇರು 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 ಇರು. ಲೇ ಲೇ,
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಏ ಯಾಕೋ ಶೆಟ್, ತಲೆ ಕೆಡಿಸ್ಬಿಡ್ತಲ್ಲ ಗುರು. ಬೈಲಿ, ಬೇರೆ ಕಡೆ ಎಲ್ಲಾರು ಹೋಗೋಣ ಬೈಲಿ. ನೀವು ಮಾಡೋಕ್ಕಾಗಲ್ಲ ಗೈಸ್. ಏ ತಳ, ಇದು ಒಳಗಡೆ ಒಂದು ಗುಹೆ ಇದೆ, ಸೊ ಎಂಟ್ರಿ ಆಗೋಣ ಬನ್ನಿ ಗೈಸ್. ನಮ್ಗೆ ಯಾಕೆ ಭಯ? ಎಂಟ್ರಿ ಆಗದೆ ಇವತ್ತು ಎಲ್ಲರನ್ನೂ ಮುಗ್ಸದೆ. ಇದೇ ಲಾಸ್ಟ್ ಮಾಡೋಣ. ನೆಕ್ಸ್ಟ್ ಎಪಿಸೋಡಲ್ಲಿ ಯಾವ್ದಾದ್ರು ದೊಡ್ಡ ಬಾಸ್ ಹೊಡೆಯೋದಂತಲ್ಲ, ಒಂದು ಮಿನಿಮಮ್ ಬಾಸ್ ಹೊಡೆಯೋಕ್ಕೆ ಟ್ರೈ ಮಾಡೋಣ. ಸೊ ಇಲ್ಲಿ ಯಾರು ಸಿಗ್ತಾರೆ ಅಂತ ನೋಡಬೇಕು. ಇದು ಯಾವುದಿದು ಮಡ್ದಿದು? ಏ ಇಷ್ಟು ಚೆನ್ನಾಗಿದೆ ಗುರು ಇದು. ಓಕೆ ಬಾ, ಬರ್ತೀಯಾ? ಹೊಡಿದಾನೆ. ನಿಮಗೆಲ್ಲ ಯಾವ್ದು ಬಿಡೋದು ಗುರು, ಎಲ್ಲ ನೀವು 5th level ಹೊಡೆದಾಕ್ಬಿಡ್ತಾನೆ ನಮ್ಮ ಕಡೆಯವನು. ಏ ನನ್ನ ಮಗನೇ, ಸ್ಟ್ರಾಂಗ್ ಇಲ್ಲ ಅಂದರೆ ನನಗೆಯಾ? ತಗೋ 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 ತಗೋ.
ತಕೋ. ನಿಮ್ಮ ಅಣ್ಣನೇ ಬಂದ, ಬಾ ಬಾ. ಅಯ್ಯಯ್ಯ ಅಯ್ಯಯ್ಯ ಅಯ್ಯ, ನೀನು ಅಜ್ಜಿ ಬಾಲ್ ವೇಸ್ಟ್ ಮಾಡ್ತೀಯಾ? ಗೈಸ್ ಬಂತು ಅನ್ಸುತ್ತೆ. ಮಡ್ದದು ಆ್ಯಕ್ಚುಯಲ್ ಆಗಿ ನನಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಾರೋ ಬೆಳ್ಕೋ, ಬಾ ನಮ್ಮ ಹಿಂದೆ. ಏ ಸಿಂಕೆಟ್ಸ್ ಇದ್ರೆ ಅಟ್ಯಾಕ್ ಮಾಡು. ಓ, ಇದು ಅಟ್ಯಾಕ್ ಮಾಡೋ ಕಮೆಂಟ್ ಕೊಟ್ಟಿಲ್ಲ ಅಲ್ಲ. ಅಟ್ಯಾಕ್, ನಾನು ಇದೇನಕ್ಕೆ ಅಟ್ಯಾಕ್ ಮಾಡ್ತಿಲ್ಲ ಅಂತೀನಿ. Attack man, attack man. Okay, ನಮ್ಮ ಪೆಂಗ್ವಿನ್ ನೀವು ನೋಡಿಲ್ಲಲ್ಲ ಯಾವ ಥರ ಅಟ್ಯಾಕ್ ಮಾಡುತ್ತೆ ಅಂತ ನೋಡಿ ಗೈಸ್. ಈಗ ಆ್ಯಕ್ಚುಲಾಗಿ ಪೆಂಗ್ಲೇಟಾ, ಓಹೋ ಸೀರಿಯಸ್ಲಿ ಫ್ರೀಸು ಸತ್ತ ಅಣ್ಣ. ಅವು ಗೈಸ್ ನಮ್ಮ ಬಾಣದಿಂದಲ್ಲ ಈ ನನ್ನ ಏನು ಅಟ್ಯಾಕ್ ನೋಡಿ ಹೆಂಗೆ ಈಗ ಸತ್ತ. ಏ ಇಲ್ಲ ಇಲ್ಲ, ಮಿಸ್ ಆಗ್ಬಿಟ್ಟ ಎಲ್ಲ. ಗೋ ಮಾರಾಯ, ಏ ಬಾರ, ನೀನೇನೋ ಬೇರೆ ಲೆವೆಲ್ ಕಣ. ಆದ್ರೂ ಈಗ ಎಲ್ಲೋಗ್ಬೇಕು ಗುರು? ಇಲ್ಲೋಗ್ಬೇಕು ಅನ್ಸುತ್ತೆ. ಏನಾದರೂ ಸಿಗುತ್ತಾ ಗುಹೆ ಒಳಗಡೆ? ಓ ಏನೋ ಇದೆ ಗುರು, ಇದು 10ನೇ ಲೆವೆಲ್ದು. ಬಾ ನೀನು ಪೆಂಗುಲೆಟ್, ನೀನು ಬೇಡ, ನಿನಗೆ ನನಗೆ ಬೇಕಾಗುತ್ತಿದ್ದು ಆ್ಯಕ್ಚುಲಾಗಿ, ಇದೇ ಸಾಕು. ಏಯ್ ಚಿಂದಿ ಬಾರಲ್ಲ. ಏಯ್ ಲೇ ಬಾರ, ಏನಿದು? ಏಯ್ ಎಂಥದಿದು? ಏಯ್ ಹೊಸ ಪೆಂಗ್ವಿನ್ಸ ಇವೆಲ್ಲ ಮ್ಯಾನ್. ಓಕೆ, ಎರಡು ಸಿಕ್ತು, ಎರಡು. ಹೆಂಗಿದೆ ಗಾಯ್ಸ್ ಇದು? ಬಾರ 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 ಪೆಂಗ್ವಿನ್, ನೀನು ಅಟ್ಯಾಕ್ ಮಾಡಷ್ಟೇ, ನಾನು ಕೊಡ್ತಾ ಇರ್ತೀನಿ. ಓ ಇಲ್ಲೆಲ್ಲೂ ಹೋಗೋಕ್ಕಾಗಲ್ಲ ಅನಿಸುತ್ತೆ. ಏ ಹೋಗ್ಬೋದು ಹೋಗ್ಬೋದು. ಯಾವ್ದು ಗುರು ಇದು? ಇವೆಲ್ಲ ಬೇಡ, ಹೊಡೆದಾಕ್. ಇವೆಲ್ಲ ಆಲ್ರೆಡಿ ಹಿಡ್ದಿದ್ದೀನಿ, ಹೊಡೆದಾಕಷ್ಟೇ. ಇದ್ಯಾವ್ದಿದು? 9ನೇ ಲೆವೆಲ್ ಗುರು ಇದು. ಟಾರ್ಗೆಟ್ ವಿತ್ತು ಪೆಂಗುಲೈಟ್. ಏ ಪೆಂಗುಲೈಟ್, ಏನು ಮಾಡ್ತಾ ಇದೀಯಾ ಬೈಲಿ? ತಗೋ. ಓಕೆ. ಲೇ ಲೇ ಹೊಡಿಬೇಡವೋ, ಎರಡರಲ್ಲಿ ಒಂದು ಬೇಕು ನನಗೆ. ಏ ಎರಡರಲ್ಲಿ ಒಂದು ಬೇಕು ನನಗಷ್ಟೇ. ಇದು ಯಾವ್ದಿದು ಅಂತ ಗೊತ್ತಾಗ್ತಿಲ್ಲ ನನಗೆ. ಬೇಕು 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 ಒಂದು. ಬಂದ್ಬಿಡು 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 ಬಂದ್ಬಿಡು. ಅದು ಯಾವ್ದಾದ್ರ ಹೆಸ್ರಿದು? ಕಿಲ್ ಮಾರಿ, ಕಿಲ್ ಮಾರಿ ಬಂದ್ಬಿಡು. ನಮ್ಮ ಪೆಂಗ್ವಿನ್ ಹೊಡೆದಾಕ್ಬಿಡ್ತಾನೆ, ಬಂದ್ಬಿಡು. ಲೇ ಹೊಡಿಬಿಡು ಸಾಕು. ಇರು, ಅಲ್ಲಿ ಯಾರೋ ಒಬ್ಬ ಇದ್ದ. ಓಕೆ ಸಿಕ್ತು ಅಂತೂ ಇಂತೂ. ಓ ಇದೇನು ಗುರು ಇದು? ಇದೇನು ಗುರು ಇದು? ಇದೆಂಥದ್ದು ಇದು? ಲೈಫ್ ಲೋಟಸಾ?
ಚಿಂದಿ ಗಾಯ್ಸ್, ಇಲ್ಲೊಂದಿದೆ, ಬರ ಹೊಡಿಯ. ನಿನ್ನ ಲೆವೆಲ್ ಇನ್ಕ್ರೀಸ್ ಆಗುತ್ತೆ ಅಷ್ಟೇ. ಯಾಕೋ ಜಾಸ್ತಿ ಮಾತಾಡ್ತಾ ಇರ್ಬಾರ್ದು. ಇದೇನಿದು ಮಶ್ರೂಮ್ಸು? ಓ, ಇಲ್ಲೇನೂ ಇಲ್ಲ ಗೈಸ್, ಬಾ. ಇದು ಏನೇನು ಇದೆಯೋ ಇಲ್ಲಿ? ನಾನು ಹೋಗ್ಬೋದಾ? ಓಕೆ, ಏನೋ ಸಿಕ್ತು ಗೈಸ್ ಇಲ್ಲಿ, ಬಟ್ ಸಿಂಡಿಕೇಟ್ಸ್ ಇರ್ತಾರ ಅಂತ. ಓಹೋ, ಏನೋ ಸಿಕ್ತು, ಒಂದು ಬಾಂಬ್ ಸಿಕ್ತು ಆ್ಯಕ್ಚುಯಲ್ ಆಗಿ. ಬಟ್ ಹೊರಗಡೆಗೆ ಹೋಗೋದು ಯಾವ ಥರ? ಹೊರಗಡೆ ಹೋಗೋಕೆ ಜಾಗ ಬಂದಿದ್ದು ರೋಡೆ ಅನಿಸುತ್ತೆ. ಅಲ್ಲಿ ಒಳಗಡೆ ಎಲ್ಲ ಫುಲ್ ಏನೇನೋ ಇತ್ತು. ಸೊ ಸಮಥಿಂಗ್ ಎಕ್ಸ್ಪ್ಲೋರ್ ಮಾಡಿಕೊಂಡು ಸೀದಾ ಅದೇ ರೋಡಲ್ಲಿ ಬಂದೆ. ಸೊ ಈಗ ಆ್ಯಕ್ಚುಯಲ್ ಆಗಿ ನಾವು ಒಂದೆರಡು ಬೇಸ್ ಹಿಡ್ದು ಇದ್ವಲ್ಲ ಅಲ್ಲಿ, ಅದನ್ನು ತೋರಿಸ್ತೀನಿ ಬನ್ನಿ ನಿಮಗೆ. ಓಕೆ, ಪ್ಯಾಲ್ ಬಾಕ್ಸ್ ಓಪನ್ ಆಗು. ಓಕೆ, ಇಲ್ಲಿದೆ ನೋಡಿ, ಇದೊಂದು ಏನಿದು ಕಿಲ್ಮಾರಿ, ಕಿಲ್ಮಾರಿ. ಓಕೆ, 10 9ನೇ ಲೆವೆಲು. ಇದೊಂದು ಮೋ. ಓಕೆ, ಇದು ಅಲ್ಲೇ ಹಿಡ್ದಿದ್ದು ಮಡ್ದು ಆ್ಯಕ್ಚುಯಲ್ ಆಗಿ. ಫೌಡ್ಲರ್. ಓಕೆ, ಇವು ಮೂರು ಹಿಡ್ದಿದ್ದೀನಿ. ಸೊ ಇವು ಮೂರನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ಯಾವ ಥರ ವರ್ಕ್ ಮಾಡುತ್ತೆ ಅಂತ ನೋಡೋಣ. ಸೊ ಯಾರ್ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ರು ಆ್ಯಕ್ಚುಲಾಗಿ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಒಂದು ಕಮೆಂಟ್ ಮಾಡಿ ಯಾವ ಥರ ಇತ್ತು ವೀಡಿಯೋ ಅಂತ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಬುಷಿ ಅನ್ನೋ ಬಾಸ್ ಪೋಕೆಮನ್ನ ಹಿಡಿಯೋಕ್ಕೆ ಟ್ರೈ ಮಾಡೋಣ. ಓಕೆನಾ? Thank you for watching.